Our hearts beat to the city streets. We began to feel the fire. We rise like tall buildings as the chemicals they take us
ಹುಷಾರು ಹೆಣ್ಮಕ್ಳು ಹುಷಾರು, ದಾಳಿಕೋರರುಗಳು ಹೆಣ್ಮಕ್ಳು ಹುಷಾರು.
It has just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed.
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು 7 ಗಂಟೆ ಆಯಿತು. ನಮ್ಮನೆಯವರು ಊರಿಗೆ ಹೋದರು, ಅವ್ರಿಗೆ ಟೀ ಮಾಡಿಕೊಟ್ಟೆ. ಅವರು ಇವತ್ತು ಪಾಪ ಲೇಟ್ ಆಗೋಯ್ತು ಅವರಿಗೂ. 6:30ಗೆ ಎದ್ದಿದ್ದೀವಿ, ಅವರಿಗೂ ಎಚ್ಚರ ಇಲ್ಲ, ನನಗೂ ಎಚ್ಚರ ಇಲ್ಲ. 6:30ಗೆ ಎದ್ವಿ. ಹಂಗೆ ಟೀ ಮಾಡಿ ಕೊಟ್ಟೆ. 7 ಗಂಟೆ ಆಯಿತು ನಂದು. ಹೊರಗಡೆ ಅವ್ರ ಊರಿಗೆ ಹೋದ ತಕ್ಷಣ ನಾನು ಒಳಗಡೆ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಪಾತ್ರೆ ಒಂದು ಒರೆಸೋದಿತ್ತು. ರಂಗೋಲೆ ಅವರು ಎದ್ದು ಎಲ್ಲ ಬರೋಷ್ಟೊತ್ತಿಗೆ ನಾನು ಕಸ ಹೊಡೆದು ಬಾಗಿಲಿಗೆಲ್ಲ ನೀರು ಹಾಕಿದ್ದೆ. ಅವ್ರು ಹೋದ್ಮೇಲೆ ರಂಗೋಲೆ ಹಾಕಿದೆ. ಅದು ಒಣಗಿದ ಮೇಲೆ ಹೊಸಲು ರಂಗೋಲೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಅದು ಹಸಿ ಹಸಿ ಇರ್ತಾನೆ ಹಾಕಬೇಕು. ನಾನು ಮತ್ತೊಂದು ಸಲ ಒರೆಸೆ ಹಾಕಬೇಕಾಗಿತ್ತು. ನಾನು ನೋಡೋಣ ಅಂತ ಹಾಕಿದೆ. ಅಂದರೆ ಒಂಥರ ಎದ್ದು ಕಾಣೋದಿಲ್ಲ, ಹಸಿ ನೀರಲ್ಲಿ ಹಾಕಿದ್ರೆ ಚೆನ್ನಾಗಿ ರಂಗೋಲೆ ಎದ್ದು ಕಾಣುತ್ತೆ. ಹೊರಗಡೆ ಮಾತ್ರ ಇನ್ನೊಂದ್ಸಲ ಒರೆಸ್ಕೊಂಡೆ. ದೇವ್ರ ಕೋಣೆದು ವರ್ಷ ಆಗಿತ್ತಲ್ಲ, ಮತ್ತೆ ಯಾರು ಒರೆಸ್ತಾರೆ ಅಂತ ದೇವ್ರ ಪಾತ್ರೆ ತೊಳಿಲಿಲ್ಲ, ಅಲ್ಲೇ ಇಟ್ಕೊಂಡಿದ್ದೀನಿ, ಅಲ್ಲೇ ಇದೆ. ಈಗ ನೀರು ಕುಡಿಯೋಣ ಅಂತ ನೀರು ಬಿಸಿ ಮಾಡ್ಕೊಂಡಿದ್ದೆ, ತಣ್ಣಗಾಗಿದೆಯಾ ನೋಡ್ತಾ ಇದ್ದೀನಿ. ಇಲ್ಲ, ನನಗೆ ಇಷ್ಟುದ್ದ ಲೋಟದಲ್ಲಿ ನೆನೆಸ್ಬಿಡ್ತಾರೆ ಮೆಂತೆ ಮತ್ತು ಇದನ್ನು. ನಂಗೆ ಕುಡಿಯೋಕೆ ಆಗೋದಿಲ್ಲ. ನಾನು ಇಷ್ಟು ನೀರು ಹಾಕಿ ನೆನೆಸ್ಬೇಡಿ ಅಂತೀನಿ. ಎಲ್ಲ ಲೋಟನೂ ಒಡೆದು ಹೋಗಿದ್ದಾವೆ. ಇನ್ನೊಂದು ಸಣ್ಣದಿದೆ, ಅದರನ್ನೇ ತೆಗೆದಿಟ್ಕೋಬೇಕು, ಎಲ್ಲಿದೆಯೋ ಗೊತ್ತಿಲ್ಲ. ಅದು ಸುಲ್ತಾನಲ್ಲಿ ಏನಾದ್ರು ತೊಗೊಂಡ್ರೆ ಅಲ್ಲಿ ಇದನ್ನು ಕೊಡ್ತಾರೆ, ಗ್ಲಾಸ್ ಕೊಡ್ತಾರೆ, ಅದರಲ್ಲಿ ಚೆನ್ನಾಗಿರುತ್ತೆ ನೀರು. ಅಂದರೆ ಈ ಮೆಂತೆ ಮತ್ತು ಸಬ್ಜಾ ಸೀಡ್ಸ್ ನೆನೆಸ್ಕೊಂಡು ಕುಡಿಯೋಕ್ಕೆ ಅಷ್ಟೇ ಪುಟ್ಟು ಚೆನ್ನಾಗಿರುತ್ತೆ. ಇದಿಷ್ಟು ನೀರು ಕುಡಿದ್ರೆ ಏನು ಗೊತ್ತಾ, ನಂಗೆ ಟೀ ಕುಡಿಬೇಕು ಅಂತ ಅನ್ಸೋದೇ ಇಲ್ಲ, ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ. ಅದ್ರ ಜೊತೆಗೆ ನನಗೆ ತಣ್ಣಗಿರೋದು ಕುಡಿಯೋಕ್ಕಾಗಲ್ಲ. ಹಾಗಾಗಿ ನಾನು ಒಂಚೂರು ಬಿಸಿನೀರು ಮಿಕ್ಸ್ ಮಾಡ್ಕೊಂಡು ಇಷ್ಟು ಬಿಸಿನೀರು ಕುಡಿತೀನಿ. ಹಾಗೆ ಒಂದು ಲೋಟ ಜೀರಿಗೆ ನೀರು ಇಷ್ಟು ಕುಡಿದ್ರೆ ನಂಗೆ ಬೆಳಗ್ಗೆ ಹಸಿವು ಆಗುತ್ತಾ ಹೇಳಿ? ರಾತ್ರಿ ಏನಾದರೂ ತಿಂದ ಇದ್ದಾಗ ಹಸಿವು ಹಸಿವು ಥರ ಆಗುತ್ತೆ. ಇಷ್ಟು ಕುಡಿದ ತಕ್ಷಣ ನಂಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಹಾಗಾಗಿ ಟೀ ಕುಡಿಯೋದು ನಾನು ಲೇಟ್ ಆಗುತ್ತೆ. ಇವ್ರು ಬೈತಾರೆ, ಟೀ ಕುಡಿ ಕುಡಿ ಅಂತ ಹೇಳಿ.
ಮತ್ತು ಹಾಂ, ಇವತ್ತು ತಿಂಡಿ ಏನಪ್ಪ ಅಂದರೆ ಅವು ದೋಸೆ. ದೋಸೆ ಹಾಗೆ ಇಟ್ಟಿದ್ದೀನಿ. ರಾತ್ರಿ ನಾನು ರುಬ್ಬೋದು ಸ್ವಲ್ಪ ಲೇಟಾಗೋಯ್ತು, ನೆನ್ನೆ ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ, ಹಾಗಾಗಿ ಲೇಟ್ ಆಯಿತು. ನಾನು ತಟ್ಟೆನೇ ಇಟ್ಟಿಲ್ಲ, ಇಲ್ಲಿ ಇಡ್ತಿದ್ದೆ. ತಗೊಂಡೋಗಿ ಮಾತಾಡ್ತಾ ಅಮ್ಮ ಫೋನ್ ಮಾಡಿದ್ರು ಆಮೇಲೆ, ಯಾಕೆ ತುರುಕ್ಬೇಕಿದ್ರೆ ತಗೊಂಡೋಗ ಹೋಗಿ ಅಲ್ಲಿ ಇಟ್ಟಿದ್ದೀನಿ. ಈಗ ನೆನಪಾಯ್ತು, ಉಕ್ಕಿದೆಯಾ ಅಂತ ಹೇಳಿ. ಉಕ್ಕಿಲ್ಲ ಸದ್ಯ, ಹೆಂಗಾಗಿದೆಯಾ ನೋಡಬೇಕು. ತಿಂಡಿಗೆ ದೋಸೆ ಇವತ್ತು. ದೋಸೆಗೆ ನಮ್ಮ ಮನೆಯವರಿಗೆ ಎರಡು ಥರ ಚಟ್ನಿ ಮಾಡ್ಬೇಕಂತೆ. ನಾನು ಬದನೆಕಾಯಿ ಚಟ್ನಿ ಮಾಡಲ, ಟೊಮೆಟೊಕಾಯಿ ಚಟ್ನಿ ಮಾಡಲ ಅಂತ ಕೇಳಿದೆ. ಬದನೆಕಾಯ್ದು ಮಾಡು, ಟೊಮೆಟೊಕಾಯ್ದು ಮಾಡು ಅಂತ ಹೇಳಿದರು ಸಂಜೆ, ರಾತ್ರಿ ಊಟ ಮಾಡಬೇಕಿದ್ರೆ. ಬೆಳಗ್ಗೆನೂ ಕೇಳಿದ್ರೆ ಬೆಳಗ್ಗೆನೂ ಹಾಗೆ ಅಂತ ಹೇಳಿ ಹೋದರು. ನೋಡೋಣ, ಬೆಳಗ್ಗೆ ಏನಾದರೂ ಡಿಸಿಷನ್ ಚೇಂಜ್ ಆಗುತ್ತೆ ಅಂತ ಹೇಳಿ ನಾನು ಒಂದೇ ಥರದ್ದು ಮಾಡೋಣ ಅಂತ ಹೇಳಿ ಒಂದೇ ಒಂದು ಬದನೆಕಾಯಿ ಸುಡೋಕೆ ಹಾಕ್ತೀನಿ. ಬದನೆಕಾಯಿ ಕೊಯ್ಕೊಂಬರ್ತೀನಿ. ಬದನೆಕಾಯಿ ಬಿಟ್ಟಿದ್ದೆ, ಟೊಮೆಟೊಕಾಯಿ ಕೊಯ್ಕೊಂಬಂದಿಲ್ಲ. ಓ, ನಂಗೆ ನೆನಪೇ ಇಲ್ಲ. ಫಸ್ಟು ಬೆಳಗ್ಗೆ ಅವ್ರು ಹೋಗೋದಕ್ಕಿಂತ ಮುಂಚೆ ಅದನ್ನೇ ಮಾಡಬೇಕಾಗಿತ್ತು. ಇಷ್ಟೊತ್ತಿಗೆ ಬೆಂದು ಹೋಗಿರೋದು ಅದು. ಬೆಂದ ಮೇಲೆ ನಾನು ಇವತ್ತು ಬೇಗ ಸ್ನಾನ ಮಾಡ್ಕೊಂಡು ಒಂದು ಪೂಜೆ ಮಾಡೋದಿದೆ ಇವತ್ತು, ಹಾಗಾಗಿ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ. ಮಧ್ಯಾಹ್ನಕ್ಕೆ ಅಡುಗೆ ಎಂತ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಸೊಪ್ಪಿದೆ, ಸೊಪ್ಪಿನ ಸಾರು ಮಾಡಲು. ಸೊಪ್ಪಿನ ಸಾರು ಮಾಡಿ ಸುಮ್ಮನೆ ಮುದ್ದೆ ಮಾಡ್ಕೊಳೋದು ಒಳ್ಳೇದು. ನಮ್ಮ ಮನೆಯವ್ರಿಗೆ ಕೇಳ್ತೀನಿ. ನನಗೆ ಇದು ಕುಡಿಯೋಕ್ಕೆ ಒಂಥರ ಅನಿಸುತ್ತೆ, ಎಷ್ಟು ಕುಡಿಬೇಕಲ್ಲ ಅದಕ್ಕೇನೆ. ಕುಡಿಯೋದನ್ನು ನೋಡಬೇಡಿ ನೀವು ಯಾರು, ಕುಡ್ದು ಆಮೇಲೆ ಸಿಗ್ತೀನಿ. ಇವನೇ ಬದನೆಕಾಯಿ ಚಟ್ನಿ, ಟೊಮೆಟೊಕಾಯಿ ಚಟ್ನಿ ಮಾಡ್ತಾನೆ ಅನ್ನೋರಂಗೆ ನನ್ನ ಹಿಂದೆ ಹಿಂದೆ ಓಡಾಡ್ತಿದ್ದಾನೆ. ಅವ್ರು ಹೋಗ್ಬೇಕಿದ್ರೆ ಅಲ್ಲಿ ಕಟ್ಟಿದ್ದೆ, ಓಡೋಗ್ಬಿಡ್ತಾನೆ. ಏನಂದ್ರೂ ಸಿಗಲಿಲ್ಲ. ಅಲ್ಲಿ ಸಿಕ್ಕದ ಅಲ್ಲೇ ಹೋಗಿ ಕಟ್ಟಿದೆ. ಈಗ ಅಲ್ಲೇ ಕುತ್ಕೊಂಡಿದ್ದ. ಟೊಮೆಟೊಕಾಯಿ ತೋರಿಸ್ತೀನಿ, ಎಷ್ಟೊಂದು ಬಿಟ್ಟಿದ್ದಾವೆ.
ನಾನು ಒಂದಷ್ಟು ಟೊಮೆಟೊ ಕಾಯಿನ ಹಣ್ಣಿಗೆ ಅಂತ ಬಿಟ್ಟಿದ್ದೆ. ಆದರೆ ಹಣ್ಣಾದರೆ ಏನಾಗುತ್ತೆ ಅಂದರೆ ಕೊಳೆತು ಕೊಳೆತು ಹೋಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾನು ಸ್ವಲ್ಪ ಬಲ್ತಿರೋದನ್ನೇ ನೋಡಿ ನೋಡಿ ಟೊಮೆಟೊ ಕಾಯಿನ ಕೊಯ್ಕೊತಾ ಇದ್ದೀನಿ. ಇದು ಜವಾರಿ ಟೊಮೆಟೊ ಅಲ್ಲ, ನನಗೆ ಜವಾರಿ ಟೊಮೆಟೊ ಇಷ್ಟ ಆಗಲ್ಲ. ಯಾಕೆ ಅಂದರೆ ಅದು ಹುಳಿ ಇರುತ್ತೆ. ಹಾಗಾಗಿ ಈ ಟೊಮೆಟೊ ಆದರೆ ಮತ್ತು ಹುಳಿನೂ ಇರೋದಿಲ್ಲ, ಆಮೇಲೆ ತುಂಬ ದಿನ ಕೂಡ ಇರುತ್ತೆ. ಆದರೆ ಹಣ್ಣು ಮಾತ್ರ ಯಾಕೋ ಆಗ್ತಾಯಿಲ್ಲ. ಬದನೆಕಾಯಿ ಟೊಮೆಟೊ ಕಾಯಿ ಬಿಟ್ಟಾಗಿಂದ ನಮ್ಮ ಮನೆಯಲ್ಲಿ ಬರೀ ಅದೇ ತಿನ್ನೋದಾಗಿದೆ. ಇಷ್ಟು ದಿನ ಬೆಂಡೆಕಾಯಿ ಮುಗೀತು, ಈಗ ಬದನೆಕಾಯಿ ಹಾಗೆಯೇ ಇದು ಟೊಮೆಟೊ ಕಾಯಿ ಸೀಸನ್ ಶುರುವಾಗಿದೆ. ಒಂಥರ ಚೆನ್ನಾಗಿ ಅಲ್ಲ, ಒಂದೊಂದು ಖಾಲಿ ಆದ ತಕ್ಷಣ ಒಂದೊಂದನ್ನು ಬೆಳ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಬಿಟ್ಟಿದೆ ಟೊಮೆಟೊ ಕಾಯಿ. ನಾವು ಅವ್ರಿಗೆ ಇವರಿಗೆಲ್ಲ ಕೊಡ್ತಾನೂ ಇದ್ದೀವಿ, ಆದರೆ ನಾವು ಕೂಡ ತುಂಬ ತಿಂತಾ ಇದ್ದೀವಿ. ನಮ್ಮನೆಯವ್ರು ಮೊನ್ನೆ ತಮಾಷೆ ಮಾಡ್ತಾಯಿದ್ರು, ಸಂತೆಯಲ್ಲಿ ಮಾರಿ ತರಕಾರಿ ತೊಗೊಬರಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಮಾಡಿ ಅಂತ ಹೇಳಿದೆ. ಬದನೆಕಾಯಲ್ಲಿ ತುದಿಗೆ ಮುಳ್ಳಿರುತ್ತೆ, ನಾನು ನೋಡಲೇ ಇಲ್ಲ, ಚುಚ್ಚಿಬಿಡ್ತು. ಮತ್ತು ಅದು ಕಣ್ಣಿಗೆ ಕಾಣೋದು ಇಲ್ಲ, ಒಂಥರ ವೈಟ್ ಕಲರಲ್ಲಿ ಇರುತ್ತೆ ಮುಳ್ಳು. ಅದು ತೆಗೆಯೋದಕ್ಕೂ ಕಣ್ಣಿಗೆ ಕಾಣೋದಿಲ್ಲ, ಹಾಗಾಗಿ ಹೆದರಿಕೆ ಆಯಿತು ನನಗೆ. ಆಮೇಲೆ ಕೀವಾಗ್ಬಿಡುತ್ತೆ. ಹಾಗೆ ಬದನೆಕಾಯಿಗೆ ಎಣ್ಣೆ ಹಚ್ಚಿ ಬೇಯೋದಕ್ಕೆ ಹಾಕ್ತೀನಿ. ಇದು ಯಾಕೋ ಸ್ವಲ್ಪ ಹಣ್ಣಾದಂಗೆ ಅಂತ ಅನ್ನಿಸ್ತಾ ಇತ್ತು, ಆದರೆ ಹಣ್ಣೇನು ಆಗಿರಲಿಲ್ಲ, ಅದು ಕಲರ್ ಆ ಥರ ಬಂದಿತ್ತೋ ಏನೋ ಗೊತ್ತಿಲ್ಲ. ಇವತ್ತು ದೋಸೆಗೆ ಎರಡು ಥರ, ಅವತ್ತು ಒಂದಿನ ನಮ್ಮನೆಯವ್ರು ಹೇಳಿದರು ಎರಡು ಥರ ಚಟ್ನಿ ಮಾಡು ಅಂತ, ಅವತ್ತು ಮಾಡಿಕೊಟ್ಟಿರಲಿಲ್ಲ, ಹಾಗಾಗಿ ಇವತ್ತಾದರೂ ಮಾಡೋಣ ಅಂತ ಬದನೆಕಾಯಿ ಚಟ್ನಿ ಹಾಗೆ ಟೊಮೆಟೊಕಾಯಿ ಚಟ್ನಿ ಎರಡೂ ಮಾಡ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed.
ನಾನಿವತ್ತು ನಮ್ಮನೆಯವ್ರು ಯಾಕೋ ಫೋನ್ ಮಾಡಿಲ್ಲಲ್ಲ, ಟೀ ಕುಡಿ ಅಂತ ಹೇಳ್ತಾರೆ ಅವರು ಅಂತ. ಅವರು ಫೋನ್ ಮಾಡಿದ್ದಾರೆ. ನಾನೇನಾಯಿತು, ಹೊರಗಡೆ ಎಲೆ ಉದ್ರಿ ಆ ಥರ ಕಸ ಆಗಿತ್ತು. ನಿನ್ನೆ ಸಂಜೆನೂ ಗುಡಿಸಿದ್ದೀನಿ, ಇವತ್ತು ಬೆಳಗ್ಗೆನೂ ಗಾಳಿ ಬೀಸ್ತಾ ಇದೆ. ಇಡೀ ಹೊರಗಡೆ ನಾನು ಗುಡ್ಸ್ ಬಂದಿದ್ದೀನಿ ಬೆಳಗ್ಗೆನೆ, ಮತ್ತು ಒಳಗೂ ಕಸ ಬಂದಿತ್ತು. ಹೊರಗಡೆ ಗೇಟಿಂದ ಆಚೆಗಂತೂ ರಾಶಿ ರಾಶಿ ಕಸ ಬಂದಿತ್ತು. ನಾನು ಗುಡ್ಸೋದಕ್ಕೆ ಅಂತ ಹೋಗಿದ್ದೀನಿ. ನಿನ್ನೆ ಸಂಜೆ ಹೋಗಿ ಕಡ್ಡಿ ಹಿಡಿ ತೊಗೊಬಂದಿದ್ದೀವಿ. ಒಂದು ಕಡ್ಡಿ ಹಿಡಿಗೆ 70 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಇರೋ ಕಡ್ಡಿ ಹಿಡಿ. ಕಡ್ಡಿ ಹಿಡಿ ಅಂದರೆ ಈ ತೆಂಗಿನ ಗರಿ ಇರುತ್ತೆ ಗೊತ್ತಾ, ಅದರಲ್ಲಿ ಮಾಡೋ ತೆಂಗಿ ಅದು ಕಡ್ಡಿ ಹಿಡಿಗೆ ಅಂತ ಹೇಳ್ತೀವಿ ನಾವು, ತೆಂಗಿನ ಗರಿದು ಮಾಡ್ತಾರಲ್ಲ ಆ ಹಿಡಿಗೆ. ಅದು ಹೊರಗಡೆ ಎಲ್ಲ ಗುಡ್ಸೋಕೆ ಚೆನ್ನಾಗಾಗುತ್ತೆ. ಆಮೇಲೆ ಇನ್ನೊಂದು ಸಿಗುತ್ತೆ, ಅದು ಎಂಥದ್ದು ಕಡಲೆ ಗಿಡ ಅಂತ ಬರುತ್ತೆ. ಅದು ನಮ್ಮೂರಲ್ಲೆಲ್ಲ ಜಾಸ್ತಿ ಇದೆ. ತವ್ರ ಮನೆಯಿಂದ ಹಿಡಿ ತರೋ ಹಾಗಿಲ್ಲ. ಹೊಟ್ಟೆ ಎಲ್ಲ ಉರಿದೋಯ್ತು ಗೊತ್ತಾ, ಏನೂ ಇಲ್ಲ. ಹಿಂದ್ಗಡೆ ಒಂದು ಪ್ಲಾಸ್ಟಿಕ್ ಇದನ್ನ ಹಾಕಿದ್ದಾರೆ ಅಷ್ಟು ಅಂತೇಳಿ ಅವರು ಎರಡು ತೊಗೊಂಡ್ರು, ನಂಗೆ ಒಂದು ಕೊಡ್ಸಿದ್ರು. 70 ರೂಪಾಯಿ ನನಗೆ. ಮತ್ತು ಹಿಡಿ ಯಾರಾದರೂ ತೊಗೊತೀವಿ ಅನ್ನೋದಿದ್ರೆ ಒಂದು ಹಿಡಿನ ತೊಗೋಬಾರ್ದಂತೆ, ಎರಡು ಹಿಡಿನ ತೊಗೋಬೇಕಂತೆ. ಯಾರಿಗಾರು ಗೊತ್ತಿಲ್ಲದವರಿಗೆ ನಾನು ಹೇಳ್ತಾ ಇದ್ದೀನಿ, ನಾನು ಇವಾಗ ಇವಾಗ ಅದನ್ನೆಲ್ಲ ಕಲ್ತಿರೋದು. ಆಮೇಲೆ ಧನ್ತೇರಸ್ ಬರುತ್ತೆ ಗೊತ್ತಾ, ಅವತ್ತು ಹಿಡಿ ತೊಗೊಂಡ್ರೆ ತುಂಬ ಒಳ್ಳೇದಂತೆ, ಲಕ್ಷ್ಮಿ ಅಲ್ಲ ಹಿಡಿ. ಹಾಗಾಗಿ ನಂಗೆ ನಿನ್ನೆ ಕೇಳಿ ನಂಗೆ ಜೀರ್ಣನೇ ಆಗಲಿಲ್ಲ, ಇದಕ್ಕೂ 70 ರೂಪಾಯ ಅಂತ ಹೇಳಿ. ನಮ್ಮೂರಲ್ಲೆಲ್ಲ ಅಮ್ಮ ಅಕ್ಕಪಕ್ಕ ಮನೇಲಿ ಇಸ್ಕೊಂತಾರೆ ಒಂದೊಂದ್ಸಲ, ಅಂದರೆ ಅದು 20 ರೂಪಾಯಿ 30 ರೂಪಾಯಿ ಒಂದೊಂದು ಹಿಡಿ. ಪಕ್ಕದ ಮನೆ ಅಜ್ಜಿ ನಂಗೆ ಮಾತಾಡ್ಸಕ್ಕೆ ಬರುತ್ತಲ್ಲ, ಅಜ್ಜಿ ಮಾಡಿಕೊಡುತ್ತೆ. ನಂಗೆ ಒಂದೊಂದ್ಸಲ ಅನಿಸುತ್ತೆ ಅವ್ರ ಮನೆಯಿಂದ ಅಂದರೆ ತವ್ರ ಮನೆಯಿಂದ ಅಂದರೆ ನಮ್ಮ ಮನೆಯಿಂದ ತರಬಾರ್ದು ಹಿಡಿನ ಅಂತಾರೆ. ಅಜ್ಜಿ ಮನೆಯಿಂದ ತರ್ಬೋದಾ ಏನೋ ಕೇಳಬೇಕು, ಯಾರಿಗಾರು ಗೊತ್ತಿದ್ರೆ ನಂಗೆ ಕಮೆಂಟಲ್ಲಿ ಹಾಕಿ. ತರಬಾರ್ದು ಅಂತಾರೆ. ಇಲ್ಲ ಅಂದರೆ ನಮ್ಮ ಮನೆಯದೇ, ನಮ್ಮ ಮನೆಯಲ್ಲಿ ತೆಂಗಿನ ಮರ ಇದಾವಲ್ಲ, ಅದ್ರದ್ದು ಗರಿ ತುಂಬ ಉದ್ದುದ್ದ ಇರುತ್ತೆ. ಹಾಗಾಗಿ ಇಡೀ ಊರು ಜನ ಬಂದು ನಮ್ಮದು ತೆಂಗಿನ ಹೆಡನ್ನ ಕಡ್ಕೊಂಡು ಹೋಗ್ತಾರೆ. ನಾನು ಅದೇ ಅಂದೆ ನಮ್ಮನೆಯವರಿಗೆ, ಒಂದು ಹೊರೆ ಹೆಂಗಿದ್ರು ಈ ಓಮಿನಿ ಇದೆ ತಂದು ಹಾಕ್ರಿ, ನಾನೇ ಎತ್ಕೊಂಡು ಒಂದು 2 ಹಿಡಿ ಮಾಡ್ಕೊತೀನಿ, ನಮಗೇನು 2ರಿಂದ 3 ಹಿಡಿ ಆದರೆ ಸಾಕು. ಆದರೂ ನಂಗೆ ಅಷ್ಟು ಕೊಡೋಕೆ ಮಾತ್ರ ನಿಜ ಹೊಟ್ಟೆ ಉರಿದಂಗೆ, ಏನೂ ಇಲ್ಲ ಅದರಲ್ಲಿ. ಅಯ್ಯೋ ದೇವ್ರೇ ಅನ್ಕಂಡೆ. ನಾವು ಅದೇ ಅಂಗಡಿಲೇ ಮುಂಚೆ ಒಂದ್ಸಲ ತಗೊಂಡಿದ್ವಿ 25-30 ರೂಪಾಯಿ ಕೊಟ್ಟು, ಈಗ 70 ರೂಪಾಯಿ ಹೆಂಗಾಯ್ತು ಕೇಳ್ಬೇಕು ನಾನು ಹೋಗಿ. ನಾನು ಅವತ್ತು ನೋಡಿದ್ದೆ, ಅಲ್ಲಿ ಹೋಗಿ ಕೇಳಿದೆ, ಅವ್ರು ಸೊಸೆ ಇದ್ರು, ಹಂಗಾಗಿ ನಂಗೆ ರೇಟ್ ಗೊತ್ತಿಲ್ಲ ಅಂದರು. ನಾನು ನಿಜ ಹೇಳ್ತೀನಿ, ನಾನು ಇನ್ನೂ ಇಳಿದು ಹೋಗಲಿಲ್ಲ ಕಾರಿಂದ, ನಾನು ಕಾರಲ್ಲೇ ಕುತ್ಕೊಂಡಿದ್ದೆ. ನಾನು ಮಾಡಿರೋ ಅದೇ ದೊಡ್ಡ ತಪ್ಪು. ಇಲ್ಲ ಅಂದ್ರೆ ನಮ್ಮ ಮನೆಯವ್ರಿಗೆ ನಾನು ಇದು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಒಂದು ಆಳು ಹಚ್ಚಿ ಅಟ್ಲೀಸ್ಟ್ ಒಂದು 4 ಹಿಡಿನಾರು ಎತ್ತಿಸ್ರಿ ಅಂತ ಹೇಳ್ತಾ ಇದ್ದೆ, ಹಿಡಿ ಕಡ್ಡಿನಾರು ಎತ್ತಿಸ್ರಿ ಅಂತ. ನಂಗೆ ನಿನ್ನೆ ಕೇಳಿ ಆಶ್ಚರ್ಯ ಆಗ್ಬಿಡ್ತು. ನಾನು ನಮ್ಮ ಮನೇಲಿ ಫೋನ್ ಮಾಡಿಲ್ಲ ಮಾಡಿಲ್ಲ ಅಂತ ನಾನು ಹೊರಗಡೆ ಗುಡಿಸ್ತಾನೇ ಇದ್ದೀನಿ. ಒಂದು ಸುಮಾರು ಗುಡಿಸಿ ಒಂದಿಷ್ಟು ಒಟ್ಟಾಕಿ ಬಂದಿದ್ದೀನಿ, ಹೋಗಿ ಬೆಂಕಿ ಹಾಕ್ಬೇಕು. ಚೂರು ಬಿಸಿಲು ಬಿಡ್ತಲ್ಲ, ಬಿಸಿಲು ಬಿಟ್ಟ ಮೇಲೆ ಹಾಕೋಣ ಅಂತ. ಹಾಲು ಒಂದು ಸ್ವಲ್ಪ ಇತ್ತದೇ ನೋಡಿದೆ, ಹಾಲು ಇಲ್ಲ ಬರ್ತಾ ತರ್ತೀನಿ ಅಂತ ಹೇಳಿದ್ರು. ತಂದ್ಕೊಟ್ಟು ಹೋಗ್ಲಾ ಅಂದ್ರವರು, ಬೇಡ ಅಂತ ಅಂದೆ. ಹೆಂಗಿದ್ರು ಸಿಂಹಗೂ ಮೊಸರು ಹಾಕ್ತಿದೀವ, ಸಿಂಹಂಗೆ ಕೂದಲು ಉದುರಬಾರ್ದು ಅಂದರೆ ಮೊಸರು ಹಾಕಿ ಊಟ ಹಾಕಿ ಅಂದರು ಡಾಕ್ಟ್ರು. ಹಾಗಾಗಿ ಈಗ ಹಾಲು ಹಾಕ್ತಾ ಇಲ್ಲ, ನಾವು ಮೊಸರು ಹಾಕ್ತಾ ಇದ್ದೀವಿ. ಅಯ್ಯೋ ದೇವ್ರೇ, ನಿನ್ನೆ ಹಿಡಿ ಕತೆ ಹಿಂಗಾಯ್ತು.
We began to feel the fire. We rise.
ಹಾಗೆಯೇ ಟೀ ಕೂಡ ಕುಡ್ದಾಯಿತು. ಇವಾಗ ಟೊಮೆಟೊ ಕಾಯಿ ಹುರಿದಿದ್ದೆಲ್ಲ, ಅದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಇದಕ್ಕೆ ಹುಳಿ ಹಾಕಬಾರ್ದು, ಸ್ವಲ್ಪ ಬೆಲ್ಲ, ಉಪ್ಪು, ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಕಾಯಿನೂ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಬದನೆಕಾಯಿ ಚಟ್ನಿ ಫಸ್ಟ್ ರುಬ್ಕೊಳ್ಳೋಣ ಅಂತ. ಅದಕ್ಕೂ ಅಷ್ಟೇ, ಇದಕ್ಕೆ ಹುಳಿ ಹಾಕಬೇಕು ಬದನೆಕಾಯಿಗೆ. ಉಪ್ಪು, ಹುಳಿ, ಬೆಲ್ಲ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ಹಾಕಿ ಇದನ್ನು ಫಸ್ಟ್ ರುಬ್ಕೋಬೇಕು, ನೀರು ಹಾಕದೇನೆ. ಮೆಣಸು ಹಾಕಿ ಆನಂತರ ಬದನೆಕಾಯಿ ಹಾಕಿ ಒಂದು ಸಲ ರುಬ್ಬಿದ್ರೆ ಬದನೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಬದನೆಕಾಯಿ ಟೊಮೆಟೊ ಕಾಯಿ ಮುಗಿಯೋ ತನಕ ನನ್ನ ರೆಸಿಪಿ <laughs> ಇದೇ ನಿಮಗೆ ಕಾಣ್ತಾ ಇರುತ್ತೆ. ನಿಮ್ಗೆ ಯಾರಿಗಾದರೂ ಇದು ನೋಡಿ ನೋಡಿ ಬೇಜಾರಾಗಿದೆ ಅಂದರೆ ಇದನ್ನು ಸ್ಕಿಪ್ ಕೂಡ ಮಾಡಿ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಈ ರೆಸಿಪಿ ಬೇಕಿದ್ದರೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಬೆಂಡೆಕಾಯಿ ಚಟ್ನಿ ಮಾಡಿದ್ದೆ ಗೊತ್ತಾ, ಅದಕ್ಕೆ ಒಬ್ಬರು ಹಾಕಿದ್ರು, ನಾವು ಮಾಡ್ತೀವಿ ಅದೇ ಥರ, ಅದಕ್ಕೆ ಹಸಿ ಈರುಳ್ಳಿನ ಹೆಚ್ಚಿ ಹಾಕ್ತಾರಂತೆ. ಇನ್ನೊಂದು ದಿನ ಯಾವತ್ತಾದರೂ ರೊಟ್ಟಿಗೆ ಮಾಡ್ಕೋಬೇಕು, ಅವರು ಜೋಳದ ರೊಟ್ಟಿಗೆ ಮಾಡ್ಕೊತಾರಂತೆ. ನೋಡೋಣ, ಚಿನ್ನಿ ಯಾವಾಗಾದರೂ ಬಂದಾಗ ಜೋಳದ ರೊಟ್ಟಿಗೆ ಆದರೆ ನಾನು ಮಾಡ್ತೀನಿ, ಇಲ್ಲ ಅಕ್ಕಿ ರೊಟ್ಟಿಗಾದರೂ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯವರಿಗೆ ಆ ಚಟ್ನಿ ಇಷ್ಟ ಆಗೋದಿಲ್ಲ, ಅದೊಂಥರ ಲೋಳೆ ಲೋಳೆ ಅಂತ ಅಂತಾರೆ. ಅದು ಬೆಂಡೆಕಾಯಿ ಲೋಳೆ ಇರದೆ ಹೆಂಗಿರುತ್ತೆ ಅಲ್ವಾ. ನನ್ನ ಚಾನಲ್ ಹೆಂಗಾಗಿದೆ ಅಂದರೆ ರಿಪೀಟ್ ಟೆಲಿಕಾಸ್ಟ್ ಆಗ್ತಾಯಿದೆ ಇದು. ಯಾಕಂದರೆ ಟೊಮೆಟೊಕಾಯಿ ಬದನೆಕಾಯಿ ಮುಗಿಯೋ ತನಕ ನಿಮಗೆ ಇದೇ ಸಿಗುತ್ತೆ. ಸೀರಿಯಲ್ಗಳು ರಾತ್ರಿ ತೋರಿಸಿದ ದಿನ ಮತ್ತೆ ಬೆಳಗ್ಗೆ ಹಾಕ್ತಾರಲ್ಲ, ಹಾಗೇನೆ ನಂದು ಅಷ್ಟೇ ದಿನ ಬಿಟ್ಟು ದಿನಕ್ಕೆ ದೋಸೆ, ಟೊಮೆಟೊಕಾಯಿ ಚಟ್ನಿ, ಬದನೆಕಾಯಿ ಚಟ್ನಿ ಇದೇ ರಿಪೀಟ್ ಟೆಲಿಕಾಸ್ಟ್ ಆಗುತ್ತೆ. ಹಾಗೆ ಬೆಣ್ಣೆ ಕೂಡ ಕಡ್ದೆ, ಅದು ಯಾಕೋ ಗೊತ್ತಿಲ್ಲ ಬೆಣ್ಣೆ ಚೆನ್ನಾಗೇ ಬರಲೇ ಇಲ್ಲ. ಈಗ ಅದನ್ನ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂಚೂರು ಐಸ್ ವಾಟ್ರ್ ಕೂಡ ಹಾಕಿ ಇಟ್ಟಿದ್ದೆ, ಆದರೆ ಬೆಣ್ಣೆ ಯಾಕೋ ಬರಲೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ. ಈ ಸಲ ಯಾಕೋ ಹಿಂಗಾಯಿತು, ಯಾವತ್ತೂ ಹಿಂಗಾಗಿರಲಿಲ್ಲ. ಆದರೆ ನನಗೆ ಮಜ್ಜಿಗೆ ಕಡಿಬೇಕಿದ್ರೆ ಒಂದು ಹೆದರಿಕೆ ಆಗೋದೇನೆಂದರೆ ಇಡೀ ಅಡುಗೆ ಮನೆ ತುಂಬ ಗಲೀಜಾಗ್ಬಿಡುತ್ತೆ. ಆದರೆ ಇವತ್ತು ಏನೂ ಅದು ಹಾರಲಿಲ್ಲ, ಅದೇ ಒಂದು ಖುಷಿ. ದೋಸೆ ಹಿಟ್ಟು ನೋಡಿ ಉಬ್ಬೇ ಇಲ್ಲ, ದೋಸೆ ಹಿಟ್ಟು ಹೇಗಿದೆಯೋ ಹಾಗೆ ಇದೆ. ಇನ್ನು ಚಳಿಗಾಲ ಮುಗಿಯೋ ತನಕ ಇದು ಇದೇ ಥರನೇ ಅನಿಸುತ್ತೆ. ನಂಗೆ ನಿಜವಾಗ್ಲೂ ಆ ಹಿಡಿಗೆ ಅಷ್ಟು ದುಡ್ಡು ಕೊಟ್ಟಿದ್ದು ಎಷ್ಟು ಹೊಟ್ಟೆ ಉರಿತಾ ಇದೆ ಗೊತ್ತಾ. ನನಗೆ ಇನ್ನೊಂದು 2-3 ದಿನ ನಮ್ಮ ಮನೆಯವ್ರ ತಲೆ ತಿಂದು ಬಿಡ್ತೀನಿ ಅನಿಸುತ್ತೆ. ಅವರಿಗೂ ಅಷ್ಟು ಗೊತ್ತಾಗಿಲ್ವಾ ಅಂತಲೂ ಅನ್ನಿಸ್ತು. ಅವರು ನನಗೆ ಫಸ್ಟ್ ಬಂದ ತಕ್ಷಣ ಏನೂ ಹೇಳಲಿಲ್ಲ. ನಾನು ಅಷ್ಟೇ, ನಾನೇನು ಅಷ್ಟು ಕೊಟ್ಟಿರೋಕ್ಕಿಲ್ಲ ಅಂದರೆ ನನಗೆ ಅಷ್ಟೆಲ್ಲ ರೇಟ್ ಇರಲ್ಲ ಅಂತ ನನ್ನ ಮನಸ್ಸಲ್ಲಿ. ಮನೆಗೆ ಬಂದಮೇಲೆ ನಾನು ಕೇಳ್ತೀನಿ, ಆಮೇಲೆ ಅಂತಾರೆ ನೀನೆಲ್ಲಾದರೂ ಅಲ್ಲೇ ಹೇಳಿದರೆ ವಾಪಸ್ ಅದನ್ನು ಕೊಟ್ಟು ಬನ್ನಿ ಅಂತೀಯ ಅಂತ ಹೇಳಿ ನಾನು ಹೇಳಲಿಲ್ಲ ಅಂತ ಹೇಳಿದ್ರು. ನೋಡಿ ನಮ್ಮ ಮನೆಯವರು ಹೆಂಗಿದ್ದಾರೆ ಅಂತ ಹೇಳಿ. ಅಟ್ಲೀಸ್ಟ್ ಅವರು ಊರಿಗೆ 2 ಒಯ್ಯಿರಿ ಅಂತಿದ್ದೆ, ನನಗೆ ಬೇಡ ಅಂತ ಹೇಳ್ತಿದ್ದೆ. ಇರೋ ಹಿಡಿಲೇ ಹೆಂಗೋ ಅಡ್ಜಸ್ಟ್ ಮಾಡ್ಕೊತಿದ್ದೆ. ನಿಜವಾಗ್ಲೂ ಗಂಡಸ್ರಿಗೆ ಒಂದೊಂದು ಸಲ ದುಡ್ಡಿನ ಬೆಲೆನೇ ಗೊತ್ತಿರಲ್ಲ ಅನಿಸುತ್ತೆ. ನನಗಂತೂ ನಿನ್ನೆ ಹಾಗೆ ಅಂತ ಅನ್ನಿಸ್ತು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯವ್ರಿಗೆ ತಲೆ ತಿನ್ನೋದಲ್ಲದೆ ನಿಮಗೂ ಕೂಡ ತಲೆ ತಿಂತಾಯಿದ್ದೀನಿ ಅನ್ನಿಸ್ತಾ ಅಂತಲೂ ಕಮೆಂಟಲ್ಲಿ ಹೇಳಿ. ನಿಜ ಹೇಳಿ 70 ರೂಪಾಯಿ ಕೊಟ್ಟಿದ್ದು ಬೇಜಾರಾಯಿತೋ ಇಲ್ವೋ ಅಂತ ನನಗೆ ಯಾರ್ಯಾರು ವೀಡಿಯೋ ನೋಡಿದರೆ ರೆಗ್ಯುಲರಾಗಿ ನಾನು ಕಮೆಂಟ್ ಮಾಡೋರು ಅಲ್ಲದೇ ಕಮೆಂಟ್ ಮಾಡದೇ ಇರೋರು ಕೂಡ ಕಮೆಂಟ್ ಮಾಡಿ ನನಗೆ ಹೇಳಿ. ನಮ್ಮ ಮನೆಯವರಿಗೆ ಈ ಥರ ದಪ್ಪ ಸೆಟ್ ದೋಸೆ ತಿನ್ನೋ ಆಸೆ ಜಾಸ್ತಿ. ನಾನು ಕೂಡ ಹಾಗೆ ಆಗಿದ್ದೀನಿ ಗೊತ್ತಾ, ಅವರು ತಿಂತಾರೆ ಅಂತೇಳಿ ನೋಡಿ ನೋಡಿ ನಾನು ಇದೇ ಥರ ದೋಸೆ ಹೊಯ್ಕೊತೀನಿ. ಮುಂಚೆ ಎಲ್ಲ ನಂಗೆ ಗರಿ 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 ದೋಸೆ ಬೇಕಿತ್ತು, ನಮ್ಮ ಶ್ರೇಯು ಎಲ್ಲ ಮಾಡಿಸ್ಕೊತಿದ್ದಲ್ಲ ಆ ಥರ. ಈಗ ನಾನು ಅವರು ಹೆಂಗಾಗಿದ್ದಾರೋ ನಾನು ಹಾಗೆ ಆಗಿದ್ದೀನಿ. ನಾನು ಮೆತ್ತಗಿರೋ ದೋಸೆನೇ ತಿಂತಾಯಿದ್ದೀನಿ.
To feel the fire. We rise like tall buildings as the chemicals they take us higher. The night's young, it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay.
ಇವತ್ತು ಸಿಂಬನ್ ಫ್ರೆಂಡು ಲೇಟಾಗಿ ಬಂದಿದ್ದಾನೆ. ಇವತ್ತು ಅನ್ನ ಕೂಡ ಇರಲಿಲ್ಲ, ಹಾಗಾಗಿ ನಾನು ತಿಂಡಿ ಆಗಿ ಹಂಚೆಲ್ಲ ಆರಿಸಿ ಆಗಿತ್ತು, ಅಷ್ಟೊತ್ತಿಗೆ ಅವನು ಬಂದ. ಮತ್ತು ಇವತ್ತು ನಮ್ಮನೇಲಿ ಬಾಳೆ ಎಲೆ ಕೂಡ ಖಾಲಿಯಾಗಿತ್ತು, ಹಾಗಾಗಿ ನಾನು ಅವನಿಗೆ ಅಲ್ಲೇ ಮರದಾಗಿರೋ ಎಲೆನ ಕಿತ್ತು ಅದನ್ನೇ ಇಟ್ಟು ಅದ್ರ ಮೇಲೆ ದೋಸೆ ಹಾಕ್ತಾಯಿದ್ದೀನಿ. ಯಾಕಂದರೆ ಯಾರೂ ಏನೂ ಅನ್ನಬೇಡಿ. ಮತ್ತು ಅವನೇನು ರೆಗ್ಯುಲರಾಗೂ ಬರೋದಿಲ್ಲ, ಒಂದೊಂದು ದಿನ ಬರ್ತಾನೆ, ಒಂದೊಂದು ದಿನ ಬರಲ್ಲ. ಒಂದೊಂದು ದಿನ ಬೆಳಗ್ಗೆ ನಮ್ಮನೆಯವ್ರು ಬರೋದಕ್ಕಿಂತ ಮುಂಚೆ ಒಂದೊಂದು ದಿನ ಬರ್ತಾನೆ, ಇಲ್ಲ ನಮ್ಮನೆಯವ್ರು ಕಾರ್ ಬಂದ ಮೇಲೆ ಬರ್ತಾನೆ, ಇಲ್ಲ ನಮ್ಮನೆಯವ್ರು ಬಂದು ಹೋದ್ಮೇಲೆ ಬರ್ತಾನೆ. ಹಾಗಾಗಿ ಅವ್ನ ಟೈಮು ಏನೂ ಗೊತ್ತಾಗೋದಿಲ್ಲ. ಆದರೆ ಅವ್ನು ಬಂದಾಗ ನಾನು ನೋಡಿದ್ರೆ ನಾವಿಬ್ಬರು ಅವನಿಗೆ ಊಟ ಹಾಕ್ತೀವಿ ಬೆಳಗ್ಗೆ, ಆಮೇಲೆ ಸಂಜೆ ಸಿಂಬಂಗೆ ಊಟ ಟೈಮಲ್ಲಿ ಬಂದರೆ ಆವಾಗ ಹಾಕ್ತೀವಿ. ಅವನಿಗೆ ಅಂತ ಬೇರೆ ಏನಾದರೂ ಒಂದು ತಟ್ಟೆ ಆ ಥರದ್ದು ಏನಾದರೂ ಮಾಡಬೇಕು ಅಂತ ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ದೀವಿ. ಅವನು ಬೀದಿ ನಾಯಿ ಆಗಿರೋದ್ರಿಂದ ನಮಗೆ ಹೆದರಿಕೆ ಏನಂದರೆ ನಮ್ಮ ಸಿಂಬನ್ ಜೊತೆ ಸೇರೋಕ್ಕೆ ನಾವು ಬಿಡ್ತಾ ಇಲ್ಲ ಅವನನ್ನು. ಯಾಕಂದರೆ ಅವನಿಗೆ ಏನಾದರೂ ರೋಗಗಳಿದ್ದರೆ ನಮ್ಮ ಸಿಂಬಂಗೆ ಬಂದುಬಿಡುತ್ತೆ ಅಂತ ಡಾಕ್ಟ್ರು ಕೂಡ ಹೇಳಿದ್ದಾರೆ, ಬೀದಿ ನಾಯಿ ಜೊತೆ ಅವನನ್ನು ಸೇರಿಸಬೇಡಿ ಅಂತ. ಅದಕ್ಕೇ ಅವನಿಗೊಂದು ತಟ್ಟೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅವ್ನು ಎಷ್ಟು ದಿನ ಬರ್ತಾನೋ ಏನೋ ಅನ್ನೋದು ನಮಗೂ ಗೊತ್ತಿಲ್ಲಲ್ಲ, ಮತ್ತು ಸುಮ್ಮನೆ ಅದಕ್ಕೊಂದು ಏನು ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ಸುಮ್ಮನೆ ಇದ್ದೀವಿ. ಯಾವಾಗಲೂ ಬಾಳೆಲೆ ಇರ್ತಿತ್ತಲ್ವ, ಅದ್ರ ಮೇಲೆ ಹಾಕ್ತಾಯಿದ್ವಿ. ಈಗ ಬಾಳೆಲೆ ಕೂಡ ಖಾಲಿಯಾಗಿತ್ತು, ಹಾಗಾಗಿ ನಾನು ಅಲ್ಲೇ ಎಲೆನ ಕೊಯ್ದು ಹಾಕಿದ್ದೀನಿ. ನಮಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ. ಕೆಲವೊಬ್ಬರು ಜನ ನಾವು ಮಾಡಿದ್ದನ್ನೆಲ್ಲ ತಪ್ಪು ತಪ್ಪು ಅಂತಾರೆ, ನಮಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ ನಾವು ಅಷ್ಟೇ. ಅದನ್ನೇನು ತೋರಿಸಿ ಮಾಡಬೇಕು ಅಂತ ಏನು ಇಲ್ಲ. ತುಂಬ ದಿನದಿಂದ ಅವ್ನು ಬರ್ತಾ ಇದ್ದಾನೆ ಕೂಡ, ಆದರೆ ಅವನೇನು ರೆಗ್ಯುಲರಾಗೂ ಬರ್ತಾ ಇಲ್ಲ, ಒಂದೊಂದು ದಿನ ಗ್ಯಾಪ್ ತೊಗೊತಾನೆ. ಹೆಂಗೋ ಒಟ್ಟು ಬಂದಾಗ ನಮ್ಮ ಕಣ್ಣಿಗೆ ಕಂಡಾಗ ನಾವು ಅವನಿಗೆ ಊಟನ ಹಾಕ್ತೀವಿ. ನಾವು ಒಳ್ಳೇದು ಮಾಡಿದ್ರೂ ಜನ ಮಾತಾಡ್ತಾರೆ, ನಾವು ಕೆಟ್ಟದನ್ನು ಮಾಡಿದ್ರೂ ಮಾತಾಡ್ತಾರೆ. ಹಾಗಾಗಿ ನಮಗಾಗಿ ನಾವು ಬದುಕಬೇಕು ಅನ್ನೋದು ನಮ್ಮ ಪಾಲಿಸಿ.
ಟೈಮ್ ಬಂದು 10 ಗಂಟೆ ಆಯಿತು. ಇವರು ಇವತ್ತು ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ನನ್ನ ಕೆಲಸ ಕೂಡ ಲೇಟ್ ಆಯಿತು. ಅವ್ರು ಬರೋದ್ರೊಳಗೆ ನೆಲ ಒರೆಸ್ಕೋಬೇಕು ಅಂತ ತುಂಬ ಅಂದ್ಕೊಂಡೆ, ಯಾಕೋ ಗೊತ್ತಿಲ್ಲ ಇವತ್ತು ನೆಲ ಒರ್ಸೋಕ್ಕೆ ಆಗಿಲ್ಲ. ಕಸ ಒಂದು ಹೊಡ್ಕೊಂಡಿದ್ದೆ ಅವ್ರು ಬರೋಷ್ಟೊತ್ತಿಗೆ.
ಮತ್ತು ಹೊರಗಡೆ ಹೋಗಿ ಕ್ಲೀನ್ ಮಾಡಿದೆ ಅಲ್ಲ, ಹಾಗಾಗಿ ಅದು ಬೆಂಕಿ ಹಾಕೇ ಬಂದೆ. ಅದು ಗಾಳಿಗೆ ಮತ್ತೆ ವಾಪಸ್ ನಾನು ಕಸ ಹೊಡೆದಲ್ಲಿ ಹಾಕಿದ್ದೆಲ್ಲ ಅದೆಲ್ಲ ವಾಪಸ್ ಬರ್ತಾಯಿತ್ತು. ಅದು ಇಬ್ಬನಿ ಬಿದ್ದಾಗ ಒಂಥರ ಥಂಡಿ ಆಗಿರುತ್ತೆ, ಚೂರು ಬಿಸಿಲು ಬಿಟ್ಟರೆ ಬಿಸಿ ಆಗುತ್ತಲ್ವ, ಬೆಂಕಿ ಬೇಗ ಹತ್ತುತ್ತೆ ಅಂತ. ಆದರೂ ಹತ್ತಲಿಲ್ಲ. 2-3 ಸಲ ಕಡ್ಡಿ ಕೆರೆದು ಹಿಂಗೆ ಏನೋ ಕೊಟ್ಟೆ ನಾನು, ಕೈಗೆ ಸುಟ್ಟು ಹೋಗ್ಬಿಡ್ತು, ಉರಿ ಉರಿ ಉರಿತಾ ಇದೆ. ಅದೇ ಸಾರು ಫೋನ್ ಮಾಡೋಣ ಅಂದ್ಕೊಂಡೆ, ಆವಾಗ ಅವ್ರಿಗೆ ಫೋನು ಮಾಡಲಿಲ್ಲ. ಬಂದಾಗ ಕೇಳಿಬಿಡೋಣ ಅಂತ. ಸೊಪ್ಪಿನ ಸಾರು ಮಾಡ್ತೀನಿ. ಸೊಪ್ಪಿದೆ, ಮೆಂತ್ಯ ಸೊಪ್ಪು ಹಾಗೆ ಹರವೆ ಸೊಪ್ಪಿದೆ, ಹರವೆ ಅಲ್ಲ, ಹಾಂ ಹರವೆ ಸೊಪ್ಪಿದೆ. ಅದೆರಡನ್ನು ಹಾಕಿ ಸಾಂಬಾರು ಮಾಡಿ ಮಧ್ಯಾಹ್ನ ಮುದ್ದೆ ಮಾಡ್ತೀನಿ. ಅನ್ನ ಏನು ಮಾಡೋದಿಲ್ಲ, ಸಿಂಬಾಗ ಒಂಚೂರು ಅನ್ನ ಮಾಡ್ತೀನಿ. ಇವತ್ತು ಸ್ವಲ್ಪ ಅನ್ನ ಇತ್ತು, ಸಿಂಬನಿಗೆ ಆಗಷ್ಟು ಅನ್ನ ಇತ್ತು. ಅವನಿಗೆ ಮೊಟ್ಟೆ ಹಾಕ್ಬೇಕಿದ್ರೆ ಅನ್ನ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತೀವಿ. ಇವತ್ತು ಯಾಕೋ ನಾಯಿ ಬರೋದು ಲೇಟ್ ಆಗಿಬಿಟ್ಟಿತ್ತು, ನಮ್ಮ ಮನೆಯವ್ರು ಬಂದಿದ್ದು ಲೇಟಾಗಿತ್ತು, ಹಾಗಾಗಿ ಅದು ಬಂದು ಹೋಗಿತ್ತೋ ಏನೋ ನನಗೂ ಗೊತ್ತಿಲ್ಲ. ಮತ್ತೆ ಅವ್ರ ಕಾರ್ ಬರೋದಕ್ಕೂ ಮತ್ತೆ ಬಂದಿತ್ತು. ಪಾಪ ಮತ್ತೆ ಬಂದಿದೆಯಲ್ಲ ಅಂತ ಮತ್ತೆ 2 ದೋಸೆ ಒಯ್ದು ಹಾಕಿದೆ. ಒಂದೊಂದು ದಿನ ತಿನ್ನಲ್ಲ ಅದು ದೋಸೆನ, ಅದಕ್ಕೆ ನೋಡಿದೆ ಫಸ್ಟ್ ಒಂದು ದೋಸೆ ಹಾಕಿದೆ, ತಿಂದಮೇಲೆ ಎರಡನೇ ದೋಸೆನೂ ಹಾಕಿದೆ. ಸುಮ್ಮನೆ ಒಂದೊಂದು ಸಲ ಅನ್ನನೂ ಅಷ್ಟೇ, ನಾವು ಹಾಕಿದಾಗ ತಿನ್ನಲ್ಲ, ಒಂದೊಂದು ದಿನ ಬಿಟ್ಟು ಹೋಗ್ಬಿಡುತ್ತೆ. ಒಟ್ಟು ಬರುತ್ತೆ ಅದು. ನಮ್ಮನೆಯವರು ಕಾರ್ ಬಂದ ತಕ್ಷಣ ನಮ್ಮನೆಯವ್ರ ಹಿಂದೆ ಬರುತ್ತೆ. ಇವತ್ತು ನಮ್ಮನೆಯವ್ರು ಬಂದ ತಕ್ಷಣ ಬಂದಿದೆ ಅನಿಸುತ್ತೆ. ನಾನು ಕೆಲಸದ ಇದರಲ್ಲಿ ನೋಡೋಕ್ಕೆ ಹೋಗಿಲ್ಲ. ಒಂದು 5 ನಿಮಿಷ ಕೂರೋಣ ಅಂತ ಕೂತ್ಕೊಂಡು ಒಂಥರ ಸಾಕದಂಗೆ ಆಯಿತು. ಬೇಗ ಕೆಲಸ ಮುಗಿಸ್ಕೋಬೇಕು ಅಂದಿನ ಕೆಲಸನೇ ಮುಗಿಯಲ್ಲ. ಇವತ್ತು ನಂದು ಹಾಗೆ ಆಗಿದೆ. ಒಂದೊಂದು ದಿನ ನನಗೆ ಕೆಲಸ ಬೇಗ ಮುಗಿಸ್ಕೋಬೇಕಂತ ಮನಸ್ಸಲ್ಲಿ ಅನ್ಸಿರಲ್ಲ, ಆದರೆ ಕೆಲಸ ಬೇಗ ಮುಗ್ದಿರುತ್ತೆ. ಒಂದಷ್ಟು ಗಿಡಗಳೆಲ್ಲ ಕ್ಲೀನ್ ಮಾಡಬೇಕು. ಯಾಕೋ ಗೊತ್ತಿಲ್ಲ, ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಾಗಿತ್ತು, ಅಷ್ಟು ಚೆನ್ನಾಗಿ ಆಗ್ತಾನೇ ಇಲ್ಲ. ಅದನ್ನೆಲ್ಲ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಾಡಲ್ಲ, ಇನ್ನೊಂದು ದಿನ ಯಾವತ್ತಾದರೂ ಮಾಡ್ತೀನಿ. ಇದಿದೆ ಕೋಕೋಪಿಟ್ಟಿದೆ ನನ್ನ ಹತ್ರ, ಅದನ್ನು ಹಾಕಬೇಕು. ಆದರೆ ಕೋಕೋಪಿಟ್ಟಲ್ಲಿ ಅಷ್ಟು ಚೆನ್ನಾಗೇನು ಬರೋದಿಲ್ಲ. ಆದರೆ ಇದು ಮಾತ್ರ ಇದು ಫುಲ್ ಇದು ಕೋಕೋಪಿಟ್ಟಲ್ಲೇ ಎದ್ದಿರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದ್ರದ್ದು ಗಿಡ ಇದ್ದಾವೆ, ಕಿತ್ತು ನಡ್ಲ ಅಂತಲೂ ನೋಡ್ತಾ ಇದ್ದೀನಿ. ಮತ್ತು ಸುಮ್ಮನೆ ನಟ್ಟು ನಾನು ಎಲ್ಲಾದರೂ ಸತ್ತೋಗ್ಬಿಟ್ರೆ ಹಾಳಾಗ್ಬಿಡುತ್ತೆ ಅಂತ ಈಗ ಸೂಪರ್ ಮಾರ್ಕೆಟಲ್ಲಿ ತರಿಸಿಲ್ಲ. ತರಿಸಿದ್ರೆ ಇನ್ನೊಂದೆರಡು ತೊಗೊಳ್ಳೋಣ ಅಂತ, ನಮ್ಮ ರೂಮಲ್ಲಿ ಒಂದು ಇಟ್ಕೊಳ್ಳೋಣ ಅಂತ. ಇದು ಏರ್ ಪ್ಯೂರಿಫೈ ಮಾಡುತ್ತೆ, ತುಂಬ ಒಳ್ಳೇದಂತೆ ಇದು. ಹುಡುಕ್ತಾ ಇದ್ದೀನಿ, ಅಲ್ಲಿ ನಮ್ಮ ಸೂಪರ್ ಮಾರ್ಕೆಟಲ್ಲಿ ಇಲ್ಲ. ಹಾಗಾಗಿ ನೋಡ್ತಾ ಇದ್ದೀನಿ, ಎಲ್ಲಾದರೂ ಸಿಕ್ಕರೆ ನರ್ಸರಿಲಿ ತೊಗೋಬೇಕು. ಇನ್ನು 2 ಗಿಡ ತೊಗೊತೀನಿ. ಮತ್ತು ಇಷ್ಟು ದೊಡ್ಡ ದೊಡ್ಡ ಗಿಡನೇ ತೊಗೋಬೇಕು ಗೊತ್ತಾ, ಸಣ್ಣ ಗಿಡ ತೊಗೊಂಡ್ರೆ ಅದು ಬೆಳೆದು ನಾವು ನೋಡೋದು ಯಾವಾಗ. ಹಾಗಾಗಿ ನಾನು ಸ್ವಲ್ಪ ಇದು ಈ ಸಲ ಚೆನ್ನಾಗಿತ್ತಲ್ಲ, ಅದಕ್ಕೆ ತನ್ನಿ ತನ್ನಿ ಅಂತ ನಮ್ಮ ಮನೆ ಹತ್ರ ತರಿಸ್ಕೊಂಡಿದ್ದು.
ಹಾಗೆಯೇ ಸಾಂಬಾರಿಗೆ ಕೂಡ ನಾನು ಹುರಿತಾ ಇದ್ದೀನಿ. ಸ್ವಲ್ಪ ಮಾತ್ರ ಸಾಂಬಾರು ಮಾಡ್ತೀನಿ. ಅದಕ್ಕೇ ಒಂದು ಸಣ್ಣ ಅರ್ಧ ಈರುಳ್ಳಿ, ಹಾಗೆ ಅರ್ಧ ಟೊಮೆಟೊ, ಹಾಗೆ ಬೆಳ್ಳುಳ್ಳಿನ ಹಾಕಿ ಹುರಿತಾ ಇದ್ದೀನಿ. ಆನಂತರ ಅದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಾಂಬಾರು ಪುಡಿ, ಅಚ್ಕಾರದ ಪುಡಿ ಹಾಕ್ತೀನಿ. ಮಾಮೂಲಿ ನಾನು ಸಾಂಬಾರು ಹೇಗೆ ಮಾಡ್ತೀನೋ ಹಾಗೆಯೇ ಮೆಂತ್ಯ ಸೊಪ್ಪು ಹಾಗೆ ಏನದು ಹರವೆ ಸೊಪ್ಪನ್ನ ಹಾಕಿ ಮಾಡ್ತಾ ಇದ್ದೀನಿ. ನನಗೆ ಪಾಲಕ್ ಸೊಪ್ಪು ಯಾಕೋ ಅಷ್ಟು ಇಷ್ಟ ಆಗಲ್ಲ, ಅದ್ರ ಇಷ್ಟ ಆಗಲ್ಲ. ಹಾಗಾಗಿ ನಾನು ಯಾವಾಗಲೂ ಏನು ಸೊಪ್ಪು ತರಲಿ ಅಂದರೆ ಮೆಂತ್ಯ ಸೊಪ್ಪು ಹಾಗೆ ಹರವೆ ಸೊಪ್ಪು ಎರಡನ್ನೂ ಮಾತ್ರ ತರಿಸ್ಕೊತೀನಿ. ಚಿನ್ನಿ ಎಲ್ಲಾದರೂ ಬಂದರೆ ಮಾತ್ರ ಸಬ್ಬಸಿಗೆ ಸೊಪ್ಪು ತರ್ತೀವಿ, ಇಲ್ಲಾಂದರೆ ನಾವು ಸಬ್ಬಸಿಗೆ ಸೊಪ್ಪನ್ನ ಮನೆ ಒಳಗೆ ತರೋದೂ ಇಲ್ಲ. ನನಗದ್ರ ವಾಸನೆ ಒಂಚೂರು ಇಷ್ಟ ಆಗೋದಿಲ್ಲ, ಯಾಕೋ ಏನೋ ನಂಗೆ ಗೊತ್ತಿಲ್ಲ. ಯಾಕೋ ಏನೋ ಅಲ್ಲ, ನಾನು ಪ್ರೆಗ್ನೆಂಟ್ ಇದ್ದಾಗಿಂದ ಅದನ್ನು ಬಿಟ್ಟು ಬಿಟ್ಟು ನಾನು ಅದು ಮನಸ್ಸಿಗೆ ಅನ್ಕೋಬಿಟ್ಟಿದ್ದೀನಿ ಅನಿಸುತ್ತೆ, ನಂಗೆ ಆ ವಾಸನೆ ಇಷ್ಟ ಆಗಲ್ಲ ಇಷ್ಟ ಆಗಲ್ಲ ಅಂತ. ಹಾಗಾಗಿ ಅದನ್ನು ತರೋಕ್ಕೆ ಹೋಗೋದಿಲ್ಲ. ಹಾಗೆಯೇ ಬೇಳೆ ಕೂಡ ನೆನೆಸಿ ಇಟ್ಟಿದ್ದೆ.
ಬೇಳೆನ ಸ್ವಲ್ಪ ಬೇಗನೆ ನೆನೆಸಿಟ್ರೆ ಚೆನ್ನಾಗಿ ಬೇಯುತ್ತೆ. ಮತ್ತು ಸೊಪ್ಪಿನ ಸಾರಿಗೆಲ್ಲ ಬೇಳೆ ಚೆನ್ನಾಗಿ ಬೇಯಬೇಕು, ಆವಾಗ ಸೊಪ್ಪಿನ ಸಾರು ಚೆನ್ನಾಗಾಗುತ್ತೆ. ನೀವು ಬೇಕಿದ್ದರೆ ಬೇಳೆ ಬೇರೆ ಬೇಯಿಸ್ಕೊಂಡು ಸೊಪ್ಪನ್ನ ಆಮೇಲೆ ಕೂಡ ಹಾಕ್ಬೋದು. ನಾನೆಲ್ಲ ಒಟ್ಟಿಗೆ ಹಾಕ್ತೀನಿ. ಹಾಗೆಯೇ ಈಗ ಸಾರಿನ ಖಾರ ಕೂಡ ರೆಡಿಯಾಗಿತ್ತು, ಅದನ್ನು ಕೂಡ ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಹಾಗೆಯೇ ನನ್ನ ಪೂಜೆ ಕೂಡ ಆಯಿತು. ಇವತ್ತಿಂದ ಒಂದೇನೋ ಹೊಸ ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ಏನೋ ಒಂದು ಮನಸ್ಸಿನ ನೆಮ್ಮದಿಗಾಗಿ ಒಂದು ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ಸಂಕಲ್ಪ ಮಾಡಿಬಿಟ್ಟು 9 ದಿನದ ತನಕ ಇರುತ್ತೆ ಆ ಪೂಜೆ. ಹಾಗಾಗಿ ಇವತ್ತು ಫಸ್ಟು ಡೇ ಅಲ್ವಾ, ಅದಕ್ಕೆ ಸ್ವಲ್ಪ ನೈವೇದ್ಯ ಮಾಡೋಣ ಅಂತ ಹೇಳಿ. ನೈವೇದ್ಯ ಏನು ಮಾಡೋಕ್ಕೆ ಬೇಡ ಆಗಿತ್ತು, ಆದರೂ ನನಗೆ ಯಾಕೋ ಮನಸ್ಸು ತಡಿಲಿಲ್ಲ. ಹಾಗಾಗಿ ಸ್ವಲ್ಪ ರವೆನ, ಚಿರೋಟಿ ರವೆ ಹಾಗೆಯೇ ಗೋಡಂಬಿನ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಹುರಿದು ನೀರು ಹಾಕಿ ಇದಕ್ಕೆ ಸಕ್ಕರೆ ಹಾಕ್ತೀನಿ. ಸಜ್ಜಕ ಅಂತ ಹೇಳ್ತಾರೆ, ನಾನು ಇದನ್ನು ವೀಡಿಯೋದಲ್ಲಿ ನೋಡಿದ್ದು. ಇದಕ್ಕೆ ನೀವು ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಾಗುತ್ತಂತೆ. ನಾನು ಯಾವತ್ತೂ ಮಾಡಿಲ್ಲ, ಹಾಗಾಗಿ ನಾನು ಟ್ರೈ ಕೂಡ ಮಾಡೋದಕ್ಕೆ ಹೋಗಿಲ್ಲ. ನಾನು ಹಾಗೆ ನಾವು ಕೇಸರಿ ಭಾತೆಲ್ಲ ಮಾಡ್ತೀವಲ್ವ, ಅದೇ ಥರ ಮಾಡೋಣ ಅಂತ ಹಾಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಂಪಾಗೋ ತನಕ ಇದನ್ನು ನಾನು ಹುರ್ಕೊತಾ ಇದ್ದೀನಿ. ಇದು ಸಣ್ಣ ಚಿರೋಟಿ ರವೆ ಬರುತ್ತಲ್ವ, ಆ ರವೆ ಇದು. ಆಮೇಲೆ ನಾನು ಅದು ಹುರಿದಾದ ನಂತರ ಅದಕ್ಕೇ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. 1 ಕಪ್ಪು ಅಷ್ಟೇ ನಾನು ರವೆಯಲ್ಲಿ ಮಾಡ್ತಾ ಇರೋದ್ರಿಂದ 2 ಕಪ್ಪಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಅದಕ್ಕೆ ತುಪ್ಪ ಹಾಕಬೇಕು. ಹಾಗೆಯೇ ಸಕ್ಕರೆನೂ ಅಷ್ಟೇ, ರವೆ ಬೆಂದ ಮೇಲೆ ಹಾಕಿದ್ರೆ ಚೆನ್ನಾಗಾಗುತ್ತೆ. ಇದಕ್ಕೆ ನೀವು ಬಾಳೆಹಣ್ಣಿದ್ದರೆ ಬಾಳೆಹಣ್ಣು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಲು ಇದ್ದರೆ ಹಾಲು ಕೂಡ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಾಗುತ್ತೆ. ಈಗ ದೇವ್ರದ್ದು ಪೂಜೆ ಕೂಡ ಆಯ್ತಲ್ವ, ಹಾಗಾಗಿ ನೈವೇದ್ಯ ಮಾಡೋದಕ್ಕೆ ಅಂತ ಫಸ್ಟು ದೇವ್ರ ಕೆಲಸನ ಮುಗಿಸ್ಕೊಂಡು ಆಮೇಲೆ ಅಡುಗೆ ಮನೆಗೆ ಬರೋಣ ಅಂತ ಹೇಳಿ ಫಸ್ಟು ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಆ ನಂತರ ಅಡುಗೆನ ಶುರು ಮಾಡ್ತೀನಿ. ಅಡುಗೆಗೆಲ್ಲ ರೆಡಿಯಾಗಿದೆ. ಬೇಳೆನೂ ಬೇಯಿಸಿಟ್ಕೊಂಡಿದ್ದೆ, ಖಾರ ಕೂಡ ರುಬ್ಬಿ ಆಗಿತ್ತಲ್ವ, ಅದೆರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಳೆ ಸಾರಂದರೆ ಸಾರಿ ಸೊಪ್ಪಿನ ಸಾರಂದರೆ ಸ್ವಲ್ಪ ಗಟ್ಟಿ ಇರಬೇಕಲ್ವ, ಹಾಗಾಗಿ ಸಿಂಬನಿಗೆ ಬೆಳಗ್ಗೆನೇ ಅನ್ನ ಮಾಡಿದ್ದೆಲ್ಲ ಅದು ತುಂಬ ತಣ್ಣಗಿರುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗಾಗಿ ಒಂದೇ ಒಂದು ಕಪ್ಪಷ್ಟು ಈ ಸಣ್ಣ ಇದರಲ್ಲಿ ಅನ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಕುಕ್ಕರಲ್ಲಿ ಡೈರೆಕ್ಟ್ ಮಾಡಿದ್ರೆ ಒಂಥರ ನೀರು ಇರುತ್ತೆ ಅದರಲ್ಲಿ. ಹಾಗಾಗಿ ಈ ಥರ ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದೀನಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಾಗಿತ್ತು ಗೊತ್ತಾ ಅನ್ನ. ನಾನು ಮುದ್ದೆ ತಿಂದವಳು ಊಟ ಮಾಡಲ್ಲ, ಆದರೆ ನಮ್ಮನೆಯವ್ರಿಗೆ ಸುಮ್ಮನೆ ಶಾಸ್ತ್ರಕ್ಕಾದರೂ ಸ್ವಲ್ಪ ಅನ್ನ ಸಾಂಬಾರು ಬೇಕಾಗುತ್ತೆ. ಹಾಗಾಗಿ ಅವ್ರ ಮಟ್ಟಿಗೆ ಮಾತ್ರ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ಸೊಪ್ಪಿನ ಸಾರು ಕೂಡ ರೆಡಿ ಆಯಿತು. ಸೊಪ್ಪಿನ ಸಾರು ಮುದ್ದೆ ಸೂಪರಾಗಿತ್ತು ಗೊತ್ತಾ. ದಿನಾ ಅಂದ್ಕೊತೀನಿ, ದಿನಾ ಮಧ್ಯಾಹ್ನ ಮುದ್ದೆ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ, ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮುಂಚೆ ಎಲ್ಲ ಎಷ್ಟು ಮಾಡ್ಕೊತಿದ್ದೆ ನನಗಾಗಿ, ಇವಾಗಂತೂ ದಿನಗಳು ಕಳೆದ್ರೆ ಸಾಕಪ್ಪ ಅನ್ನೋ ಥರ ಆಗಿಬಿಟ್ಟಿದೆ. ಹಾಗೆಯೇ ಒಂದು ಸ್ಪೆಷಲ್ ಕೂಡ ಇತ್ತು. ಏನು ಗೊತ್ತಾ, ಇದು ಹಸಿ ಹಪ್ಪಳಕ್ಕೆ ನೆನೆಸ್ಕೊಂಡಿದ್ದೆ ನಾನು, ನಿನ್ನೆ ರುಬ್ಬಿದ್ದು ಅಷ್ಟೇ.
ಅದು ಇವತ್ತೊಂದು ದಿನ ಚೆನ್ನಾಗಿ ನೆನಿಬೇಕು, ಆನಂತರ ಹಪ್ಪಳ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ನಿನ್ನೆ ರುಬ್ಬಿದೆ ಅಲ್ಲ, ನಿನ್ನೆ ಸಂಜೆ ಕೂಡ 4 ಹಪ್ಪಳನ ಹೊಯ್ಕೊಂಡು ತಿಂದಿದ್ದೆ. ನನಗೇನೋ ಗೊತ್ತಿಲ್ಲ, ಹಸಿ ಹಪ್ಪಳದ ಇದು ಹಿಟ್ಟಿದೆ ಅಂದರೆ ನಂಗೆ ತಿನ್ನಬೇಕು ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ಹಾಗಾಗಿ ಮಧ್ಯಾಹ್ನ ನಿನ್ನೆ ನಮ್ಮ ಮನೆಯವ್ರಿಗೆ ಹೊಯ್ದು ಕೊಟ್ಟಿರಲಿಲ್ಲ, ನಾನು ಒಬ್ಬಳೇ ಹೊಯ್ಕೊಂಡು ತಿಂದಿದ್ದೆ. ನಾನು ನಮ್ಮ ಮನೆಯವ್ರಿಗೆ ಗೊತ್ತೂ ಇಲ್ಲ ನಾನು ಹಸಿ ಹಪ್ಪಳ ನೆನೆಸಿದ್ದೀನಿ, ಇವಳು ತಿಂದಿದ್ದಾಳೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವರು ಇದನ್ನೆಲ್ಲ ಏನು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ನನ್ನ ಒತ್ತಾಯಕ್ಕೆಲ್ಲೋ ಎರಡೋ ಮೂರೋ ಹಪ್ಪಳ ತಿಂತಾರೆ ಅಷ್ಟೇ. ಆದರೆ ನನಗೆ ಮಾತ್ರ ಜೀವನಾದರೂ ಬಿಡ್ತೀನಿ, ಹಸಿ ಹಪ್ಪಳ ತಿನ್ನೋದು ಮಾತ್ರ ಬಿಡಲ್ಲ ನಾನು. ನಮ್ಮ ಶ್ರೇಯುನ ಬಾಣಂತನದಲ್ಲೇ ನಾನು ತಿಂದಿದ್ದೆ, ಇದು ನಂಜು ಅಂತ ಹೇಳ್ತಾರೆ. ಆದರೆ ನನ್ನ ಶ್ರೇಯುನ ಬಾಣಂತನದಲ್ಲೂ ಬಿಟ್ಟಿಲ್ಲ ನಾನು. ಚಿನ್ನಿ ಹತ್ರ ನಮ್ಮ ಚಿಕ್ಕಪ್ಪನ ಮನೇಲಿ ಹೊಯ್ತಾ ಇದ್ದರು, ಅವಳ ಹತ್ರ ತರಿಸ್ಕೊಳ್ಳೋದು ತಿನ್ನೋದು ಮಾಡ್ತಾಯಿದ್ದೆ. ನನಗೆ ಅಷ್ಟು ಇಷ್ಟ ಇದು ಹಸಿ ಹಪ್ಪಳ ಅಂದರೆ. ನಾನು ಯಾವಾಗಲೂ ಫ್ರಿಜ್ಜಲ್ಲಿ ಆವಾಗ ಹಿಟ್ಟು ಇಟ್ಕೊತಾ ಇದ್ದೆ, ನಂಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊತಾ ಇದ್ದೆ. ಇವಾಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅದೇ ಇನ್ನು ಯಾವಾಗಲೂ ಮಾಡಿ ಇಟ್ಕೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಬೇಕಾದಾಗ ಈ ಥರ ನಾಲ್ಕು ನಾಲ್ಕೆ ಹೊಯ್ಕೊಂಡು ತಿನ್ನಬೇಕು, ತುಂಬ ತುಂಬ ತಿನ್ನಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ತಿಂದರೆ ಅದು ಚೆನ್ನಾಗಿರುತ್ತೆ. ಆದರೆ ಏನು ಗೊತ್ತಾ, ನಾವೇ ಹೊಯ್ಕೊಂಡು ನಾವೇ ತಿನ್ನಬಾರ್ದು, ನಾವು ಆರಾಮಾಗಿ ಕುತ್ಕೊಂಡು ತಿಂತಾ ಇರಬೇಕು. ಯಾರಾದರೂ ಒಬ್ಬರು ಬಿಸಿ ಬಿಸಿ ಹೊಯ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇವಾಗ ಏನು ಗೊತ್ತಾ, ಹೊಯ್ಯೋ ಟೈಮಲ್ಲಿ ತಿನ್ನೋಕ್ಕಾಗೋದಿಲ್ಲ, ಅದು ತಣ್ಣಗಾದ್ಮೇಲೆ ನಮಗೂ ತಿನ್ನೋಕೆ ಅನ್ಸೋದಿಲ್ಲ. ಹಾಗಾಗಿ ಅದೇ ಯಾರಾದರೂ ಹೊಯ್ ಕೊಟ್ಟರೆ ನಮಗೆ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ನಾನು ಹಾಗೆಯೇ ಹಪ್ಪಳ ಕೂಡ ಹೊಯ್ದಾತು. ಅನ್ನ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಉದುರು ಉದುರುದ್ರ ಆಗಿತ್ತು. ಇನ್ನು ಹೀಗೆ ಮಾಡೋ ಅನ್ನನ ಅಂತ ಹೇಳಿದ್ರು ನಮ್ಮ ಮನೆಯವರು. ಮುಂಚೆ ಎಲ್ಲ ನಾನು ಕುಕ್ಕರ್ ಸೆಟ್ಟಲ್ಲಿ ಅದೇ ಥರ ಮಾಡ್ತಾಯಿದ್ದೆ, ಇವಾಗ ಮಾಡ್ತಾಯಿಲ್ಲ. ನಮ್ಮ ಮನೆಯವರು ಬಂದಾಗ ನೋಡಿ 2:45 ಆಗಿತ್ತು. ಇವಾಗ ದಿನಾ ಈ ಟೈಮಿಗೆ ಬರೋದಾಗಿದೆ, ಇನ್ನೂ ಬಂದಿಲ್ಲ ಅವರು. ಇಲ್ಲೇ ಪೇಟೆಯಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ನಾನೀಗ ಮುದ್ದೆ ಮಾಡೋಣ ಅಂತ. ಮುದ್ದೆನೂ ಅಷ್ಟೇ ತಣ್ಣಗಿದ್ರೆ ನಮಗೆ ಇಷ್ಟ ಆಗಲ್ಲ, ಹಾಗಾಗಿ ಬಿಸಿ ಬಿಸಿ ಮುದ್ದೆ ಮಾಡೋಣ ಅಂತ ಈಗ ಮುದ್ದೆಗೆ ನಾನು ಅಂಬ್ಲಿನ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಏನೇನಿತ್ತು ಅಂತ ಕೇಸರಿ ಬಾತ್ ಇತ್ತು, ಹಾಗೆಯೇ ಸೊಪ್ಪಿನ ಸಾರು, ಸ್ವಲ್ಪ ನಾನು ಮೊಸರುಗಾಯಿ ಮಾಡಿಕೊಂಡೆ. ಮುದ್ದೆ ಜೊತೆ ಮೊಸರುಗಾಯಿ ಚೆನ್ನಾಗಿರುತ್ತೆ, ಹಾಗಾಗಿ ಮುದ್ದೆ ಹಶಾಮ್ರ ಚೆನ್ನಾಗಿರುತ್ತೆ. ನನಗೀಗ ಹಶಾಮ್ರ ಮಾಡೋದು ಮರ್ತು ಹೋಗ್ಬಿಟ್ಟಿದೆ. ಹಾಗೆಯೇ ಹಸಿ ಹಪ್ಪಳ ಕೂಡ ಇತ್ತು, ಅದರಲ್ಲಿ ಆಲ್ರೆಡಿ ನಾನು 4 ಹಪ್ಪಳ ತಿಂದೆ. ನಮ್ಮನೆಯವ್ರು ಬರೋ ತನಕ ನಂಗೆ ಕಾಯೋಕ್ಕಾಗಬೇಕಲ್ವ, ಅದಕ್ಕೆ ನನ್ನ ಪಾಲಿಂದ ನಾನು ತಿನ್ಕೊಂಡಿದ್ದೀನಿ, ನಮ್ಮನೆಯವ್ರ ಪಾಲಿಂದಲ್ಲಿದೆ ಅಷ್ಟೇ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.